ಕಿಶೋರ್ ಅವರೇ, ನೀವು ಅಬ್ಬಾ ಹುಡುಗಿ ಸಿನಿಮಾದ ಸಂದರ್ಭದಲ್ಲಿ ಪಿ ಕಾಳಿಂಗರಾಯರನ್ನು ಲೇಖಕರು ಪರಿಚಯಿಸಿರೋದ್ರ ಬಗ್ಗೆ ಹೇಳಿದ್ದೀರಿ.
ಹೌದು.
ಅದೇ ರೀತಿ ಇನ್ನೂ ಅನೇಕರ ಪರಿಚಯ ಇದೆ, ನಾನು ಓದ್ಕೊಂಡಿದ್ದೀನಿ. ಆದರೆ ವೀಕ್ಷಕರಿಗೆ ಕುತೂಹಲ ಕೆರಳೋದಕ್ಕೆ ಅಲ್ಲಿ ನೀವು ಯಾವುದನ್ನು ಗುರುತಿಸಿದ್ದೀರಿ ಅದ್ರ ಬಗ್ಗೆ ಹೇಳಿ ಸರ್.
ಹಾಂ, ಆದರೆ ನೀವು ಹೇಳ್ದಂಗೆ ನಿಜಾನೇ ಸರ್, ತುಂಬ ವ್ಯಕ್ತಿಗಳ ಬಗ್ಗೆ ವ್ಯಕ್ತಿ ಚಿತ್ರಗಳಿದೆ.
ಹ್ಞೂ
ಅದು BS ರಂಗ ಅವರಿರ್ಬೋದು, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರಿರ್ಬೋದು, ಕುವೆಂಪು ಅವರು, ಹಾಗೆಯೇ ಉದಯ್ ಶಂಕರು, ಉದಯ್ ಕುಮಾರು, ಈ ರೀತಿ ಎಲ್ಲ ಇದೆ.
ಹ್ಞೂ ಹ್ಞೂ ಹೌದು
ಆದರೆ ಕೇವಲ ಈಗ ವೀಕ್ಷಕರಿಗೆ ಹೇಗೆ ನಾವು ಟೀಸರ್ ಅಂತೀವಲ್ಲ, ತುಂಬ ಮುಖ್ಯವಾದ ಒಂದು ಮಾಹಿತಿ, ತುಂಬ ಚೆನ್ನಾಗಿರೋದು ಅಂದರೆ ಮಲ್ಲಮ್ಮನ ಪವಾಡ ಚಿತ್ರದ ಬಗ್ಗೆ ಟಿಪ್ಪಣಿ ಇದೆ.
ಹೌದು. ಹ್ಞೂ ಹಾಂ
ಮಲ್ಲಮ್ಮನ ಪವಾಡ 109ನೇ ಚಿತ್ರ, ಪುಸ್ತಕದಲ್ಲಿ ಇದು 467ನೇ ಪೇಜು.
ಹ್ಞೂ ಹ್ಞೂ
ಇದಕ್ಕೆ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್.
ಹ್ಞೂ
ನಮಗೆಲ್ಲ ಗೊತ್ತಿರೋ ಹಾಗೆ SR Puttanna Kanagal ಅನ್ನೋದು ಅವ್ರ ಹೆಸರು.
ಹೌದು.
ಆದರೆ ತುಂಬ ಒಂದು ಒಳ್ಳೆಯ ಮಾಹಿತಿ ಇಲ್ಲಿದೆ.
ಹ್ಞೂ
ಏನು ಅಂದರೆ SR Puttanna Kanagal ಅನ್ನೋದು ಹೇಗೆ ಬಂತು ಅಂತ ಅದನ್ನು ಓದ್ತೀನಿ ಇಲ್ಲಿರೋದನ್ನೇ.
ಹ್ಞೂ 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 ಹ್ಞೂ
ಈ ಚಿತ್ರದ ನಿರ್ದೇಶಕರು SR Puttanna Kanagal.
ಹ್ಞೂ
ಪುಟ್ಟಣ್ಣನವರ ನಿಜ ನಾಮಧೇಯ ಸೀತಾರಾಮ ಶರ್ಮಾ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಜನಕ್ಕೆ ಗೊತ್ತೇ ಇರಲ್ಲ. ಆದರೆ ಅವರ ಮನೆಯಲ್ಲಿ, ಊರಿನಲ್ಲಿ ಎಲ್ಲರೂ ಅವರನ್ನು ಪುಟ್ಟಣ್ಣ ಅಂತ ಕರೀತಿದ್ರು. ಪುಟ್ಟಣ್ಣ ಅನ್ನೋದು ಅವರ ತಾತನ ಹೆಸರು.
ಹ್ಞೂ
ಹಾಗಾಗಿ ಅವರು ತಮ್ಮ ಹೆಸರಾದ ಸೀತಾರಾಮ ಶರ್ಮಾ ಅನ್ನುವುದನ್ನು SR ಅಂತ, ಸೀತಾರಾಮ ಶರ್ಮಾ ಹಂಗೆ SR ಮಾಡಿಕೊಂಡು ತಾತನ ಹೆಸರಾದ ಪುಟ್ಟಣ್ಣ ಅನ್ನೋದನ್ನು ಉಳಿಸ್ಕೊಂಡು ಊರಿನ ಹೆಸರಾದ ಕಣಗಾಲನ್ನು ಕೂಡ ಸೇರಿಸಿಕೊಂಡು SR Puttanna Kanagal ಅಂತ ಆದರು.
ಹ್ಞೂ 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 ಹಾಂ
ಅಂದರೆ ಈ ರೀತಿ ಟಿಪ್ಪಣಿ ಬಹಳ ಚೆನ್ನಾಗಿದೆ.
ಹೌದು.
ಆದರೆ ಒಂದು ಸುಮ್ಮನೆ ಹೇಳಲಿಕ್ಕೆ ಎಷ್ಟು ಉಪಯುಕ್ತವಾದ ಮಾಹಿತಿಗಳು ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಹ್ಞೂ ಹ್ಞೂ ಹೌದು. ಅಂದರೆ ಕೆಲವರು ತಮ್ಮ ಮೂಲ ಹೆಸರನ್ನು ಮೀರಿ ಬೆಳೆದು ಬಿಡ್ತಾರೆ.
ಮೀರಿ ಬೆಳೆದು ಬಿಡ್ತಾರೆ. ಹೌದು,
ನಿಮಗೆ ನರಸಿಂಹಮೂರ್ತಿ ಅಂದರೆ ಗೊತ್ತಾಗಲ್ಲ, ಮಾಸ್ಟರ್ ಹಿರಣ್ಣಯ್ಯ ಅಂದ ತಕ್ಷಣ ಗೊತ್ತಾಗತ್ತೆ
ನಿಜವಾಗ್ಲೂ ಒಂದು ನಿಮಿಷ ಯೋಚಿಸ್ತಾ ಇದ್ದೆ ಯಾರು ನರಸಿಂಹಮೂರ್ತಿ ಅಂತ.
ಯಾರು ನರಸಿಂಹಮೂರ್ತಿ ಅಂತ.
ಹೌದು, ಮಾಸ್ಟರ್ ಹಿರಣ್ಣಯ್ಯ ಅಂದರೆ ಗೊತ್ತಾಗುತ್ತೆ.
ಹಾಗೆ ಹಿರಣ್ಣಯ್ಯನವ್ರ ಮಗ ಆದ್ದರಿಂದ ಮಾಸ್ಟರ್ ಹಿರಣ್ಣಯ್ಯ ಅಂತ ಹೆಸರು ಬಂತು, ಅದೇ ಕೊನೆಗೆ ಉಳ್ಕೊಂಬಿಡ್ತು.
ಉಳ್ಕೊಂಡ್ಬಿಡ್ತು. ಹೌದು,
ಈಗ Rajkumar ಅವ್ರಿಗೂ ಏನಂದರೆ ಮುತ್ತುರಾಜ್ ಹೆಸರಿನಲ್ಲಿ ಅವ್ರಿಗೆ ಅರ್ಧ ಭಾಗ ಉಳ್ಕೊಂತು, ರಾಜ ಅನ್ನೋದು ಉಳ್ಕೊಂತು, ಜೊತೆಗೆ ಕುಮಾರ್ ಸೇರ್ಕೊಂತು.
ಉಳ್ಕೊಳ್ತು. ಹೌದು ಹೌದು, ಕುಮಾರ್ ಸೇರ್ಕೊಳ್ತು.
ಹಾಗೆ ಪುಟ್ಟಣ್ಣನವರಿಗೆ ಸೀತಾರಾಮ ಶರ್ಮಾ ಅನ್ನೋದೇ ಹೊರಟೋಗಿ ಪುಟ್ಟಣ್ಣನೇ ಆಗೋದ್ರು ಅವರು.
ಹೌದು ಹೌದು, ಪುಟ್ಟಣ್ಣನೇ ಆಗೋದ್ರು.
ಈ ಕಣಗಾಲ ಅಂದರೂ ಸಾಕು ಪುಟ್ಟಣ್ಣ ಅಂತ ಗೊತ್ತಾಗತ್ತೆ ನಮಗೆ.
ಪುಟ್ಟಣ್ಣ ಅಂತ ಗೊತ್ತಾಗುತ್ತೆ. ಪುಟ್ಟಣ್ಣ ಅವರ ಅಜ್ಜನ ಹೆಸರು.
ಹ್ಞೂ
ಇದು ಒಂದು ಉಲ್ಲೇಖ. ಅದೇ ರೀತಿ ಈಗ ಮುಂದೆ ಹೋದರೆ ಈಗ ಒಂದು ಎರಡು ಮೂರು ನೋಡಿದ್ವಿ, ಕತೆಗಳನ್ನು ನೋಡಿದ್ವಿ, ಪುತಿನ ಅವರ ಕವನ ಹೇಗೆ ಮೂಡಿ ಬಂದಿದೆ ಅನ್ನೋದನ್ನು ನೋಡಿದ್ವಿ.
ಹ್ಞೂ ಹ್ಞೂ
ಈಗ ಅದೇ ರೀತಿ ಮುಂದಕ್ಕೆ ಹೀಗೆ ಕಣ್ಣಾಡಿಸ್ತಾ ಹೋದರೆ ಈಗ ಭಗವದ್ಗೀತೆ ಇರ್ಬೋದು, ಸರ್ವಜ್ಞನ ವಚನಗಳಿರ್ಬೋದು, ಇದನ್ನೆಲ್ಲ ಹೇಗೆ ಸಮೀಕರಣ ಮಾಡಿದ್ದಾರೆ ಅಂದರೆ ಈಗ ರವಿಚಂದ್ರ ಚಿತ್ರದ ಮೂಲಕ ನೋಡೋಣ. ಇದು 176ನೇ ಚಿತ್ರ, ಪುಸ್ತಕದಲ್ಲಿ 725 ಮತ್ತು 26ನೇ ಪುಟ. ಇಲ್ಲಿ ನೋಡಿ, ಈಗ ಭಗವದ್ಗೀತೆಯ ಒಂದು ವಚನ, ಭಗವದ್ಗೀತೆಯ ಒಂದು ಶ್ಲೋಕ ಎಷ್ಟು ಚೆನ್ನಾಗಿ ಉಲ್ಲೇಖ ಆಗಿದೆ ಅಂದರೆ, ಇದರಲ್ಲಿ ಒಂದು ಪ್ರಸಿದ್ಧವಾದ ಹಾಡು ಬರುತ್ತಲ್ಲ, ನಮಗೆಲ್ಲ ಗೊತ್ತೇ ಇದೆ ಅದು, ಎಂಥ ಸೌಂದರ್ಯ ಕಂಡೆ. ಆ ಹಾಡಿನ ಸನ್ನಿವೇಶನೂ ಗೊತ್ತಿದೆ. ಅಲ್ಲಿ Rajkumar ಅವರಿಗೆ ಲಕ್ಷ್ಮಿ ಅವರನ್ನ ಯಾವುದೇ ಥರದಲ್ಲೂ ಮುಟ್ಲಿಕ್ಕಾಗಲಿ ಅಥವಾ ದೈಹಿಕವಾದ ಸಂಪರ್ಕ ಹೊಂದಲಿಕ್ಕೆ ಅಲ್ಲಿ ಇಷ್ಟ ಇರೋದಿಲ್ಲ. ಅವರು ಪೂಜ್ಯ ಭಾವನೆಯಿಂದ ಕಾಣ್ತಿರ್ತಾರೆ. ಯಾಕೆ ಅಂದರೆ ಅದು ಕತೆ ಒಳಗೆ ಹೋಗೋದು ಬೇಡ, ಈಗ ಲಕ್ಷ್ಮಿ ಅವರಿಗೆ ಅದು ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಇಂದ್ರಿಯ ನಿಗ್ರಹ ಅನ್ನೋದಿದೆಯಲ್ಲ, ಅದು ಸಹಜವಾಗೇ ಬರುತ್ತೆ. ಅದ್ರ ಬಗ್ಗೆ ಇಲ್ಲಿ ಭಗವದ್ಗೀತೆಯ ಶ್ಲೋಕ ಉಲ್ಲೇಖ ಆಗಿದೆ. ಯಾರು ಇಂದ್ರಿಯವನ್ನು ಮನಸ್ಸಿನಿಂದ ತಡೆದು ಕರ್ಮೇಂದ್ರಿಯಗಳ ಮೂಲಕ ಕರ್ಮವನ್ನು ಅನಾಸಕ್ತವಾಗಿ ಮಾಡುತ್ತಿರುವನೋ ಅವನು ಅತಿಶಯನು ಅಂತ ಕನ್ನಡದ ಅರ್ಥವನ್ನು ಕೂಡ ಬರೀತಾರೆ. ಇದಕ್ಕೆ ಮೂಲ ಸಂಸ್ಕೃತ ಶ್ಲೋಕವನ್ನು ಕೂಡ ಕೊಟ್ಟಿದ್ದಾರೆ, ಹಾಗೇನೆ ಅದನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಭಗವದ್ಗೀತೆಯ ಶ್ಲೋಕಕ್ಕೆ ಸಂವಾದಿಯಾಗಿ ಹೇಗೆ ನಮ್ಮ ಕನ್ನಡದ ಕವಿ ಸರ್ವಜ್ಞ ಬರೆದಿದ್ದಾನೆ ಅಂತ. ಇಂದ್ರಿಯವ ತೊರೆದಾತ ವಂದ್ಯನಃ ಜಗಕ್ಕೆಲ್ಲ, ಬಿಂದುವಿನ ಭೇದವರಿದ ಮಹಾತ್ಮನು ಬೆಂದ ನುಲಿಯಂತೆ ಸರ್ವಜ್ಞ ಅಂತ. ಅಂದರೆ ಹೇಗೆ ಇಂದ್ರಿಯ ನಿಗ್ರಹ ಅನ್ನೋದು ಒಂದು ಹಾಡಲ್ಲಿ ಬಂದಿದೆ, ಅದಕ್ಕೆ ತಕ್ಕದಾಗಿ ಹೇಗೆ ಉಲ್ಲೇಖ ಬಂದಿದೆ. ಈ ರೀತಿ ಪ್ರತಿ ಚಿತ್ರದಲ್ಲೂ ನಾವೀಗ ಮಲ್ಲಮ್ಮನ ಪವಾಡದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಬಗ್ಗೆ ಒಂದು ಮಾಹಿತಿಯನ್ನು ನೋಡ್ಬೋದು. ಹಾಗೇನೆ ಈ ಚಿತ್ರದಲ್ಲಿ ಇಂದ್ರಿಯ ನಿಗ್ರಹ ಅಂತ ಇರೋದ್ರಿಂದ ಕಥೆಯಲ್ಲಿ, ಚಿತ್ರದಲ್ಲಿ ಅದಕ್ಕೆ ತಕ್ಕ ಹಾಗೆ ಟಿಪ್ಪಣಿಗಳನ್ನು ನೋಡ್ಬೋದು. ಈ ರೀತಿ ಬೇಕಾದಷ್ಟು ಕಡೆ ಮಂಕುತಿಮ್ಮನ ಕಗ್ಗ, ಭಗವದ್ಗೀತೆ ಮತ್ತು ಸರ್ವಜ್ಞನ ವಚನಗಳು ಹೇರಳವಾಗಿ ಬಳಸ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ತುಂಬ ಒಳ್ಳೆಯ ಮಾಹಿತಿ ಅಂದರೆ ಹರಿದಾಸರ ಪದಗಳು, ಪುರಂದರದಾಸರು, ಕನಕದಾಸರು ಇವರ ಪದಗಳು. ಇದರಲ್ಲಿ ನೇರವಾಗಿ ಅದ್ರ ಬಗ್ಗೆ ಬರೀದಲೆ ಅಲ್ಲಿರೋ ವೈಶಿಷ್ಟ್ಯ ಏನು ಅಂತ ನಮಗೆಲ್ಲ ಗೊತ್ತೇ ಇದೆ. ನೀವು ಒಂದು ಎಪಿಸೋಡಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದೀರಾ ಸರ್, ವಾವೆ ಪದಗಳ ಬಗ್ಗೆ.
ಹೌದು.
ಭಕ್ತ ಕನಕದಾಸ, ವಾಸುದೇವನು, ಅದನ್ನು ನೀವಾಗಲೇ ಹೇಳಿದ್ದೀರಾ.
ಈತನೀಗ ವಾಸುದೇವನು, ಹೌದು.
ಇನ್ನೊಂದನ್ನು ತಗೊಂಡ್ರೆ ಪುರಂದರದಾಸರದ್ದು ಉಗಾಭೋಗಗಳು ಅನ್ನೋದು ಬಹಳ ದೊಡ್ಡ ವೈಶಿಷ್ಟ್ಯ.
ಹೌದು.
ಅಂದರೆ ಉಗಾಭೋಗದ ಬಗ್ಗೆ ಇಲ್ಲಿ ಬರೀತಾರೆ ಜ್ವಾಲಾಮುಖಿಯಲ್ಲಿ. ಯಾಕೆ 194ನೇ ಚಿತ್ರ ಜ್ವಾಲಾಮುಖಿಯ ಟಿಪ್ಪಣಿಯಲ್ಲೇ ಯಾಕಿದು ಬರುತ್ತೆ ಅಂತಂದರೆ, ಜ್ವಾಲಾಮುಖಿ ಹಾಡಿನಲ್ಲಿ ಕೂಡ ಅದೇ ರೀತಿ ಬಳಕೆ ಆಗಿದೆ, ಆದ್ದರಿಂದ ಬರೀತಾರೆ. ಉದಾಹರಣೆಗೆ ಜ್ವಾಲಾಮುಖಿ ಹಾಡನ್ನು ಮೊದಲು ನೋಡೋಣ.
ಆ ಸೂರ್ಯ ಚೆಲ್ಲುವನು ಬೆಳಕನ್ನು ಜಗಕ್ಕೆ, ಕಾರ್ಮೋಡ ಸುರಿಸುವುದು ಮಳೆಯನ್ನು ಭುವಿಗೆ, ಈ ಭೂಮಿ ನೀಡುವುದು ಬೆಳೆಯನ್ನು ಜನಕ್ಕೆ, ನೆಮ್ಮದಿಯ ನೀಡಲು ಈ ಲೋಕಕ್ಕೆ, ಇದನರಿತು ಬಾಳಿದರೆ ಭೂಮಿಯೇ ಸ್ವರ್ಗ, ಬರೀ ಸ್ವಾರ್ಥಿಗಳೇ ಬದುಕಿದರೆ ಲೋಕವೇ ನರಕ.
ಲೋಕವೇ ನರಕ.
ಇದು ಹಾಡಿಗೆ ನೇರವಾಗಿ ಸಂಬಂಧ ಇಲ್ಲ, ಆದರೆ ಒಂದು ರೀತಿನಲ್ಲಿ ಸಂಬಂಧ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಈ ರೀತಿ ಬಳಸೋದಿದೆಯಲ್ಲ, ಇದನ್ನ ಉಗಾಭೋಗಗಳು ಅಂತ ಹೇಳ್ತಾರೆ.
ಹ್ಞೂ
ಇದ್ರ ಬಗ್ಗೆ ಜಗನ್ನಾಥ್ ಜೋಯಿಸರ ಟಿಪ್ಪಣಿ ಜ್ವಾಲಾಮುಖಿಯಲ್ಲಿ ಹೇಗಿದೆ ಅಂತಂದರೆ, ಅದನ್ನೇ ಒಂದು ಎರಡು ಸಾಲು ಓದ್ಬಿಡ್ತೀನಿ.
ಹ್ಞೂ ಹ್ಞೂ
ಉಗಾಭೋಗಗಳು ರಾಗ ತಾಳಗಳ ಕಟ್ಟುಪಾಡಿಲ್ಲದೆ ಹಾಡಬಹುದಾದ ಸಂಗೀತ ಶಾಸ್ತ್ರದಲ್ಲಿನ ಒಂದು ಪ್ರಕಾರ.
ಹ್ಞೂ
ಇದು ಹರಿದಾಸರು ದಾಸವರೆಣ್ಯರು ನೀಡಿರುವ ವಿಶಿಷ್ಟ ಕೊಡುಗೆ. ಸಾಮಾನ್ಯವಾಗಿ ಉಗಾಭೋಗಗಳು 4ರಿಂದ 12 ಸಾಲುಗಳಿರುತ್ತವೆ.
ಹ್ಞೂ
ಇದನ್ನು ಜನಪದ ಸಂಗೀತಗಳು ಕೊಂಡಿಯಂತೆ ನಮ್ಮ ನಡುವೆ ಸೇತುವೆಯಂತೆ ರಚಿಸಿಕೊಂಡಿವೆ. ಉಗಾಭೋಗಕ್ಕೆ ನಿಶ್ಚಿತವಾದ ರಾಗ ತಾಳಗಳ ಬದ್ಧತೆ ಇರುವುದಿಲ್ಲ. ಇದು ಮಾತೇ ಪ್ರಧಾನವಾದಂತಿದ್ದು ಛಂದಸ್ಸು, ಪ್ರಾಸ, ಕಾವ್ಯ ಲಕ್ಷಣಗಳಿಂದ ಕೂಡಿದೆ ಅಂತ ಉದಾಹರಣೆಯೂ ಕೊಡ್ತಾರೆ. ಒಂದು ಪುರಂದರದಾಸರ ಉಗಾಭೋಗ, ಶ್ರೀಪತಿಯ ಕಟಾಕ್ಷ ವೀಕ್ಷಣ ತಪ್ಪುವಾಗ ಅನೇಕ ಬಂಧುಗಳು ಲಕ್ಷ ವೈದ್ಯರುಗಳು ಇರಲಾಗಿ ಕಣ್ಣು ಕಣ್ಣು ಬಿಡುವರು. ತಾಪಸಿಯು ಅರಣ್ಯದೊಳಗೆ ಒಬ್ಬ ಒಂಟಿಯಾಗಿರಲು ಅಂಜಬೇಡೆಂದು ನಮ್ಮ ಕಂಜನಾಭನೆ ಬಂದು ಆಪತ್ತುಗಳ ಪರಿಹರಿಸುವ ನಮ್ಮ ಪುರಂದರ ವಿಠಲ. ಇದು ಪುರಂದರದಾಸರ ಉಗಾಭೋಗ ಆದರೆ ಜ್ವಾಲಾಮುಖಿಯ ಉಗಾಭೋಗದ ಶೈಲಿ ಆವಾಗಲೇ ನೋಡಿದ್ವಿ.
ಹ್ಞೂ
ಅದೇ ರೀತಿ Rajkumar ಅವರ ಇನ್ನೊಂದು ಚಿತ್ರದಲ್ಲಿ ಬಹದ್ದೂರ್ ಗಂಡಿನಲ್ಲಿ ಬಳಕೆಯಾಗಿದೆ. ತುಂಬ ಪ್ರಸಿದ್ಧವಾದ ಹಾಡು ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ.
ಹ್ಞೂ ಗೊತ್ತೇನಮ್ಮ.
ಹಾಡಿಗೆ ಮೊದಲು 3 ಸಾಲು ಬರುತ್ತೆ.
ಹ್ಞೂ
ಹಾಡುವ ದನಿಯೆಲ್ಲ ಶ್ರುತಿ ಸೇರಬೇಕು, ನೋಡುವ ನೋಟದಲ್ಲಿ ಹಿತ ಕಾಣಬೇಕು, ಆಡುವ ಮಾತಿನಲ್ಲಿ ಪ್ರೀತಿ ಇರಬೇಕು.
ಹ್ಞೂ
ನೇರವಾಗಿ ಲಿಂಕ್ ಇಲ್ದಲೇ ಹೋದರು, ಆದರೆ ಈ 3 ಸಾಲುಗಳು ಆ ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ ಅನ್ನೋ ಚಿತ್ರಗೀತೆಗೆ ತುಂಬ ಪೂರಕವಾದ ಮುನ್ನುಡಿಯ ಥರ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಉಗಾಭೋಗಗಳು ಅಂತಾರೆ. ಈ ರೀತಿಯ ಟಿಪ್ಪಣಿಗಳು ಹೇರಳವಾಗಿದೆ.
ನನಗೆ ಉಗಾಭೋಗಗಳು ಅಂದಾಗ ಥಟ್ಟಂತ ನೆನಪಾಗೋದು ಭೂಕೈಲಾಸ ಸಿನಿಮಾದ ರಾಮನ ಅವತಾರ ಹಾಡು. ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ, ಜಾರತನ ಸದೆ ಬಡಿವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸೋಮನ ಅವತಾರ.
ಹೌದು,
ಎಷ್ಟು ಚೆನ್ನಾಗಿ ಅಷ್ಟರಲ್ಲೇ ರಾಮಾಯಣನ ಹೇಳ್ಬಿಡ್ತಾರೆ. ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ, ಆ ಹಾಡಿನ ಬಗ್ಗೆ ಕೂಡ ನಾನು ಒಂದು ಪ್ರತ್ಯೇಕ ಸಂಚಿಕೆನೇ ಮಾಡಿದ್ದೀನಿ. ಜಯ ವಿಜಯರನ್ನ ಮತ್ತೆ ತನ್ನ ಬಳಿಗೆ ಕರ್ಕೊಳ್ಳೋಕ್ಕೋಸ್ಕರ ಒಂದು ಅವತಾರ ಎತ್ತುತ್ತಾನೆ.
ಕೃಪೆ. ಹೌದು,
ಜಾರತನ ಸದೆ ಬಡಿಯುವ ಸಂಭ್ರಮದ ನೆಪವು ಅಂದರೆ ರಾವಣನ ಒಂದು ಸ್ತ್ರೀ ಲಂಪಟತನವನ್ನು ಸದೆ ಬಡಿಯೋದು ಒಂದು ನೆಪ ಅವನಿಗೆ ಅಷ್ಟೇ ಅಂತ.
ರಾವಣ. ಹೌದು,
ಇದಕ್ಕಾಗಿ ರಾಮನ ಅವತಾರ. ಯಾರು ರಾಮ? ರಘುಕುಲ ಸೋಮನ ಅವತಾರ.
ಸೋಮನ ಅವತಾರ. ಹೌದು,
ಎಂಥ ಅದ್ಭುತವಾದ ಒಂದು ಕಾವ್ಯ ಪ್ರಕಾರ ಅದು ಉಗಾಭೋಗ ಅನ್ನೋದು ಅಂತ.
ಭಾಳ ಸೊಗಸಾಗಿದೆ ಸರ್. ಅಂದರೆ ಈಗ ಕಗ್ಗ, ಸಾರಿ, ಇದುವರೆಗೆ ನಾವು ಕೆಲವೊಂದನ್ನು ನೋಡಿದ್ವಿ. ನವ್ಯ ಕವಿಗಳ ಪುತಿನ ಅವರ ಕವನ, ದಾರಾ ಬೇಂದ್ರೆ ಅವರು ಮೇಘದೂತದ ಬಗ್ಗೆ ಬರೆದಿರೋದು, ಅದರ ಉಲ್ಲೇಖ ನೋಡಿದ್ವಿ.
ಹ್ಞೂ
ಸರ್ವಜ್ಞನ ವಚನ ಒಂದನ್ನು ನೋಡಿದ್ವಿ. ಈಗ ಉಗಾಭೋಗಗಳನ್ನು ನೋಡಿದ್ವಿ. ಹಾಗಾದರೆ ಬರೀ ಇದೇ ಥರನ ವ್ಯಕ್ತಿ ಚಿತ್ರಗಳು ಅಥವಾ ಈ ರೀತಿ ಉಲ್ಲೇಖಗಳನ್ನ ಅಲ್ಲ, ಒಂದು ದೃಷ್ಟಾಂತ ಕಥೆನೂ ಬೇಡರ ಕಣ್ಣಪ್ಪ ಚಿತ್ರದ ಬಗ್ಗೆ ಮಾತಾಡಬೇಕಾದ್ರೆ ನೋಡಿದ್ವಿ.
ಹ್ಞೂ
ಅದೇ ರೀತಿ ಕೇವಲ ದೃಷ್ಟಾಂತ ಕಥೆಗಷ್ಟೇ ಮೀಸಲಿರೋದಿಲ್ಲ. ಈಗ ನಾವೇನಂತೀವಿ, ವಾಟ್ಸ್ಯಾಪ್ ಕಥೆಗಳು ಬಹಳ ಪ್ರಸಿದ್ಧ.
ಹ್ಞೂ
ವಾಟ್ಸ್ಯಾಪಲ್ಲಿ ಚಿಕ್ಕ ಚಿಕ್ಕದಾಗಿ ಕಥೆಗಳು ಬರ್ತಿರುತ್ತೆ, ತುಂಬ ಒಳ್ಳೆ ಸ್ಫೂರ್ತಿದಾಯಕ ಕಥೆಗಳಿರುತ್ತೆ.
ಹ್ಞೂ
ಶ್ರುತಿ ಸೇರಿದಾಗ ಚಿತ್ರದಲ್ಲಿ ಅಂಥದ್ದೊಂದು ಟಿಪ್ಪಣಿ ಬಹಳ ಚೆನ್ನಾಗಿ ಬಂದಿದೆ.
ಹ್ಞೂ
ಈ ಪುಸ್ತಕದಲ್ಲಿ 826, 27ನೇ ಪುಟ. ನಮಗೆಲ್ಲ ಗೊತ್ತೇ ಇದೆ, ಶ್ರುತಿ ಸೇರಿದಾಗದಲ್ಲಿ ಕೊನೆಗೆ ಹಾಕೇ ಬಿಡ್ತಾರೆ, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಕಥೆ ಎಲ್ರಿಗೂ ಗೊತ್ತಿರೋದೇನೆ.
ಹೌದು.
ಅದಕ್ಕೆ ಪೂರಕವಾಗಿ ಎಷ್ಟೊಳ್ಳೆ ಕಥೆ ಅಂದರೆ ಇದನ್ನು ಓದೋದಿಲ್ಲ, ಯಾಕೆಂದರೆ ಸುಮಾರು 1-1.5 ಪೇಜ್ ಇದೆ.
ಹ್ಞೂ
ಈ ಕಥೆ ಏನು ಅಂತಂದರೆ, ಒಬ್ಬ ಕಂಪ್ನಿನ ನಡೆಸ್ತಾ ಇರೋ ಯುವಕ ಪಾರ್ಕ್ನಲ್ಲಿ ಬಂದು ಕೂತ್ಕೋತಾನಂತೆ. ಅವನು ಸ್ವಂತ ಕಂಪ್ನಿ ನಡೆಸ್ತಾ ಇರ್ತಾನೆ, ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ, ತುಂಬ ಡಿಪ್ರೆಸ್ ಆಗಿರ್ತಾನೆ. ಆಗ ಅಲ್ಲಿಗೆ ಒಬ್ಬರು ಹಿರಿಯರು ಬಂದು ಕೇಳ್ತಾರಂತೆ, ಏನು ಮಗು ಏನಾಯಿತು ಅಂತ. ಅವ್ರು ನೋಡಲಿಕ್ಕೆ ಭಾಳ ಶ್ರೀಮಂತರ ಥರ ಕಾಣಿಸ್ತಾರೆ, ಬೆಲೆಬಾಳೋ ಬಟ್ಟೆ ಹಾಕ್ಕೊಂಡಿರ್ತಾರೆ. ಯುವಕ ಹೇಳ್ತಾನೆ, ಸರ್ ನಾನೊಂದು ಕಂಪ್ನಿ ನಡೆಸ್ತಾ ಇದ್ದೀನಿ, 3 ವರ್ಷಗಳ ಸತತ ಸೋಲಿನಿಂದ ಕಂಗಾಲಾಗ್ಬಿಟ್ಟಿದ್ದೀನಿ, ಹಣಕಾಸಿನ ತೊಂದರೆಯಿಂದಾಗಿ ಈಗ ಅದನ್ನು ಮುಚ್ಚೋ ಹಂತ ತಲುಪಿದ್ದೀನಿ.
ಹ್ಞೂ
ಆದರೆ ನನ್ನೊಬ್ಬನ ಸಮಸ್ಯೆ ಅಲ್ಲ, ನನ್ನನ್ನು ನಂಬಿಕೊಂಡು ಅನೇಕ ಕಾರ್ಮಿಕ ಕುಟುಂಬಗಳು ತೊಂದರೆಯಲ್ಲಿದೆ. ಆಗ ಶ್ರೀಮಂತರು ಹೇಳ್ತಾರೆ, ನೋಡಪ್ಪ ನಿನ್ನನ್ನು ಕಂಡ್ರೆ ತುಂಬ ಒಳ್ಳೆಯ ಪ್ರತಿಭಾವಂತ ಅನಿಸುತ್ತೆ, ನಿರಾಶನಾಗಬೇಡ, ಎಷ್ಟು ದುಡ್ಡು ಬೇಕು ನಿನಗೆ?
ಹ್ಞೂ ಹ್ಞೂ
ಒಂದು 25 ಲಕ್ಷ ಬೇಕಾಗ್ಬೋದು ಸರ್ ಅಂತ. ಅವರು ಚೆಕ್ ಒಂದು ತೆಗೆದು ಕೊಡ್ತಾರಂತೆ. ನೋಡು, 50 ಲಕ್ಷ ಚೆಕ್ ಇದೆ, ತಗೋ, ಆದರೆ ನಿನಗಿದ್ರ ಉಪಯೋಗ ಬೇಕಾಗೋಲ್ಲ, ನೀನು ಇದನ್ನು ಬಳಸ್ಕೋಬೇಕಾದ್ರೆ ಎಲ್ಲಾದರೂ ಹೋಗಿ ಈ ಚೆಕ್ಕನ್ನು ತೋರಿಸಿ ನಿನಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೋ, ಒಳ್ಳೇದಾಗಲಿ ಅಂತ ಹೋಗ್ತಾರಂತೆ. ಅವನು ಆ ಚೆಕ್ಕನ್ನೆಲ್ಲ ಹೋಗಿ ಬ್ಯಾಂಕಿಗೆ ತೋರಿಸಿ ಕಂಪನಿ ದಾಖಲೆ ಪತ್ರನೆಲ್ಲ ಕೊಟ್ಬಿಟ್ಟು ಸಾಲ ಪಡಿತಾನಂತೆ.
ಹ್ಞೂ
ಆ ಬ್ಯಾಂಕ್ ಅವ್ರು ಸಾಲನೂ ಕೊಡ್ತಾರೆ. ಎಲ್ಲ ಆಗುತ್ತೆ. ಸುಮಾರು ವರ್ಷಗಳಲ್ಲಿ ಒಂದೇ ಒಂದು ವರ್ಷದಲ್ಲಿ ನಷ್ಟದಿಂದ ಲಾಭಕ್ಕೆ ಮರಳುತ್ತಾನೆ.
ಹ್ಞೂ
ಆಗ ಆ ಹುಡುಗ ಮತ್ತೆ ಆ ಶ್ರೀಮಂತ ಬರ್ತಾನ ಅಂತ ಪ್ರತಿನಿತ್ಯ ಪಾರ್ಕ್ ಹತ್ರ ಹೋಗಿ ಕಾಯ್ತಾನಂತೆ.
ಹ್ಞೂ
ಒಂದು ದಿನ ಆ ಶ್ರೀಮಂತ ಸಿಕ್ಕೇ ಬಿಡ್ತಾನೆ. ಹುಡುಗ ಕೇಳ್ತಾನೆ, ಸರ್ ನನ್ನ ನೆನಪಿದೆಯಾ, ಕಳೆದ ವರ್ಷ ಇದೇ ಜಾಗದಲ್ಲಿ ಕೂತ್ಕೊಂಡಿದ್ದೆ, ನನಗೆ 50 ಲಕ್ಷದ ಚೆಕ್ ಕೊಟ್ಟು ಧೈರ್ಯ ತುಂಬಿದ್ರಿ, ಈಗ ಕಂಪ್ನಿ ಭಾಳ ಚೆನ್ನಾಗಿ ನಡೆಸ್ತಾ ಇದ್ದೀನಿ, ಲಾಭದಿಂದ ನಡೀತಾ ಇದೆ, ತಗೊಳ್ಳಿ ನಿಮ್ಮ ಚೆಕ್ ನಿಮಗೆ ವಾಪಸ್ ಕೊಡ್ತಿದ್ದೀನಿ ಅಂತ. ಅವರು ಇನ್ನೇನು ಆ ಚೆಕ್ಕನ್ನು ಜೇಬಿಗೆ ಇಟ್ಕೋಬೇಕು ಅನ್ನೋಷ್ಟರಲ್ಲಿ 4 ಜನ ಬಂದ್ಬಿಟ್ಟು ಶ್ರೀಮಂತನ ಹಿಡ್ಕೋತಾರಂತೆ.
ಹ್ಞೂ
ಇವನಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಹಿಡ್ಕೋತಿದ್ದೀರಾ ಅಂತ.
ಹ್ಞೂ
ಅವಾಗ ಅವ್ರು ಹೇಳ್ತಾರಂತೆ, ಅಯ್ಯೋ ಇವರು ಶ್ರೀಮಂತರಲ್ಲ, ಇವರಿಗೆ ಬುದ್ಧಿಭ್ರಮಣೆ ಆಗಿದೆ, ಇವರು ಹೀಗೆ ತಿರುಗಾಡ್ತಾ ಇರ್ತಾರೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಒಂದು ಈ ರೀತಿ ಸೋಗ್ನಲ್ಲಿ ತಿರುಗಾಡ್ತಿರ್ತಾರೆ, ಇವರು ಹುಚ್ಚಾಸ್ಪತ್ರೆಯಲ್ಲಿದ್ದಾರೆ, ಸಿಕ್ಕವರಿಗೆಲ್ಲ ಈ ರೀತಿ ಚೆಕ್ ಕೊಡ್ತಾರೆ, ನಿನಗೂ ಒಂದು ವರ್ಷದಿಂದ ಕೊಟ್ಟಿದ್ರಪ್ಪ ಅಂತ.
ಹ್ಞೂ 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 ಹಾಂ ಹ್ಞೂ
ಆಗ ಆ ಹುಡುಗ ಅನ್ಕೋತಾನೆ, ಅಯ್ಯೋ ಅವರು ನನ್ನ ಪಾಲಿಗೆ ಹುಚ್ಚರಲ್ಲ, ನಿಜವಾಗ್ಲೂ ದೇವರೇ ಬಂದು ನನಗೆ ಸಹಾಯ ಮಾಡಿದರು ಅಂತ.
ಹ್ಞೂ
ಇದೇ ಥೀಮು ಶ್ರುತಿ ಸೇರಿದಾಗದಲ್ಲೂ ನಡೆಯುತ್ತೆ ನೋಡಿ.
ಹ್ಞೂ ಹ್ಞೂ
ಒಂದು ಮದುವೆ ಆಗೋದನ್ನೇ ಕಳ್ಕೊಂಡ್ಬಿಡ್ತಾರೆ, ಆ ಒಂದು ಅವಕಾಶ ತಪ್ಪು ಹೋಗುತ್ತೆ.
ಹೌದು.
ಹಾಗಾಗಿ ಈ ರೀತಿ ಕಥೆಗಳು, ಹಾಸ್ಯ ಕಥೆಗಳು ಎಲ್ಲ ಉಲ್ಲೇಖ ಆಗಿದೆ.
ಹ್ಞೂ ಹ್ಞೂ
ನಿಜಕ್ಕೂ ವೀಕ್ಷಕರು, ಓದುಗರು ಈ ಪುಸ್ತಕನ ಕೈಗೆತ್ಕೊಂಡು ಓದಬೇಕು
ಹ್ಞೂ ಬರೀ ಹಾಡುಗಳಿಗೋಸ್ಕರ ಅಲ್ಲ, ಅದರ ಹಿನ್ನೆಲೆಯಲ್ಲಿ ಇರುವಂಥ ಒಂದು ಈ ಸ್ಫೂರ್ತಿದಾಯಕ ಕಥೆಗಳು, ದೃಷ್ಟಾಂತಗಳು, ಜೊತೆಗೆ ಅಧ್ಯಯನಪೂರ್ಣವಾದಂಥ ಈ ಕಾವ್ಯದ ಲಕ್ಷಣಗಳು, ಇವೆಲ್ಲವನ್ನು ತಿಳಿಸಿರುವಂಥದ್ದನ್ನು ಓದೋದಕ್ಕೋಸ್ಕರ ಈ ಪುಸ್ತಕನ ಓದಬೇಕು ಅಂತ.
ಖಂಡಿತ. ಹೌದು, ಓದಬೇಕು. ಹೌದು ಸರ್, ನಿಜವಲ್ಲೂ ನೀವು ಹೇಳಿದ ನಿಜಾನೇ. ಅಂದರೆ ಚಿತ್ರಗೀತೆಗಳ ಸಂಕಲನವಾಗಿ ಅದನ್ನೂ ಓದಬಹುದು.
ಹ್ಞೂ
ಆಮೇಲೆ ನಾನು ಮಾತಾಡ್ತಾ ಜಗನ್ನಾಥ್ ಜೋಯಿಸ್ ಹತ್ರ ಅದನ್ನೂ ಕೇಳಿದೆ, ನಿಮ್ಮ ಆಶಯ ಇನ್ನೂ ಮುಂದಿನ ಆಶಯ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಅವರು ಹೇಳಿದ್ದು ಅದನ್ನೇ, ಒಂದು ಈ ಚಿತ್ರಗೀತೆಗಳನ್ನು ಕೇವಲ ಚಿತ್ರಗೀತೆಗಳ ಥರ ಅಲ್ಲ, ಈ ಪುಸ್ತಕದಲ್ಲಿ ಹೇಗೆ ಒಂದು ಚಿತ್ರಗೀತೆನ ಇನ್ನೊಂದಕ್ಕೆ ಕೊಂಡಿ ಹಾಕ್ಬೋದು, ನಮ್ಮ ಸಂಸ್ಕೃತಿಗೆ, ಪುರಾಣ ಕಥೆಗಳಿಗೆ, ದೃಷ್ಟಾಂತ ಕಥೆಗಳಿಗೆ, ಅಥವಾ ಮಂಕುತಿಮ್ಮನ ಕಗ್ಗ, ವಚನಗಳು, ಈ ರೀತಿ ಈಗ ಶಾಲೆಗಳಲ್ಲಿ ಶಿಕ್ಷಕರು ಈ ರೀತಿ ಪಾಠ ಮಾಡಿದರೆ ಎಷ್ಟು ಚೆನ್ನ ಅಂತ.
ಹ್ಞೂ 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 ಹೌದು.
ನೀವು ಕನ್ನಡನೇ ಪಾಠ ಮಾಡಿ, ಇಂಗ್ಲೀಷನ್ ಪಾಠ ಮಾಡಿ, ಹಿಂದಿನ ಪಾಠ ಮಾಡಿ, ಅಥವಾ ಬೇಕಾದ್ರೆ ಇತಿಹಾಸನ ಪಾಠ ಮಾಡಿ, ಪಾಠ ಮಾಡಬೇಕಾದ್ರೆ ಕೇವಲ ಆ ವಿಷಯನ ಬೋಧಿಸ್ದಲೆ ಅದಕ್ಕೆ ಉಳಿದಿದ್ದನ್ನ ಹೇಗೆ ನಾವು ತಳಕು ಹಾಕ್ಬೋದು, ಹೇಗೆ ಲಿಂಕ್ ಮಾಡ್ಬೋದು ಅನ್ನೋ ಒಂದು ಪ್ರತಿಭೆ ಮಕ್ಕಳಲ್ಲೂ ಬೆಳೆದ್ರೆ ಅದಕ್ಕೆ ಮೂಲ ಕಾರಣ ಶಿಕ್ಷಕರು.
<laughs> ಹ್ಞೂ ಹ್ಞೂ ಹೌದು. ಹ್ಞೂ
ಅಂದರೆ ಶಿಕ್ಷಕರು ಈ ರೀತಿಯ ಪುಸ್ತಕನ ಆಕರ ಗ್ರಂಥವಾಗಿ ಬಳಸ್ಕೊಂಡು ಅವರ ನಿತ್ಯ ಚಟುವಟಿಕೆಗಳಲ್ಲಿ ಇನ್ನಷ್ಟನ್ನು ಹೇಗೆ ತರಬಹುದು ಅನ್ನೋದನ್ನು ನಾವು ಯೋಚಿಸಿದರೆ ನಿಜಕ್ಕೂ ಕೂಡ ಆವಾಗ ಅದ್ಭುತವಾದ ಪರಿವರ್ತನೆ ಆಗುತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ ಬದಲಾವಣೆಯನ್ನು ತರ್ಬೋದು. ಹ್ಞೂ ಖಂಡಿತ. ಇದು ನಾನು ಅನೇಕ ಸಂಚಿಕೆಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದ್ದೀನಿ. ನಮ್ಮಲ್ಲಿ ಏನಾಗಿದೆ ಅಂದರೆ, ಚಲನಚಿತ್ರ ಸಾಹಿತ್ಯ ಅಂದ ತಕ್ಷಣ ಅದು ಒಂದು ರೀತಿ ಮೈಲಿಗೆ.
ಮೈಲಿಗೆ
ನೀವು ದೇವಸ್ಥಾನಗಳಲ್ಲಿ ಭಕ್ತಿಗೀತೆಗಳನ್ನು ಹಾಕ್ತಾರೆ, Rajkumar ಅವರ ಭಕ್ತಿಗೀತೆಗಳ ಕ್ಯಾಸೆಟನ್ನು ಹಾಕ್ತಾರೆ.
ಹೌದು,
ಅದೇ ನಿಮಗೆ ಭಕ್ತ ಕನಕದಾಸ ಚಿತ್ರದ ಕ್ಯಾಸೆಟನ್ನು ಹಾಕಲ್ಲ.
ಹಾಕಲ್ಲ. ಹೌದು,
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ? ಖಂಡಿತವಾಗಿಯೂ ಕನಕದಾಸ ಚಿತ್ರದ ಹಾಡುಗಳು ಅದ್ಭುತವಾದ ಹಾಡುಗಳು, ಆದರೆ ಅದನ್ನು ಅಲ್ಲಿ ಹಾಕಲ್ಲ.
ಹಾಕಲ್ಲ.
ನನಗೆ ಅದು ಬರಬೇಕು ಅಂತ ಈ ಮಡಿವಂತಿಕೆಯನ್ನು ನಾವು ಬಿಡಬೇಕು.
ಹೌದು ಹೌದು
ಯಾಕೆಂದರೆ ಸಿನಿಮಾ ಅನ್ನೋದು ಯಾವುದೋ ಒಂದು ಮುಟ್ಟಬಾರದೇ ಇರೋದು ಮೈಲಿಗೆ ಅಲ್ಲ, ಅದು ಕೂಡ ನಮ್ಮ ಸಂಸ್ಕೃತಿಯ ಒಂದು ಭಾಗ.
ಹೌದು
ಇವತ್ತು ನಮಗೆ ಕನಕದಾಸರು, ಪುರಂದರದಾಸರು, ಕೃಷ್ಣದೇವರಾಯ, ಮಯೂರ ಇವರೆಲ್ಲ ಹೇಗೆ ಇದ್ದರು ಅನ್ನೋ ಕಲ್ಪನೆ ಇಲ್ಲ. ಎಲ್ಲೋ ಅಲ್ಲಲ್ಲೇ ಅಷ್ಟಷ್ಟು ಓದಿದ್ವು. ಇವನ್ನೆಲ್ಲ ನೋಡ್ತಾ ಹೋದಾಗೆ ನಮಗೆ ಅದು ಬೆಳೀತಾ ಬಂದಿದ್ದು. ನೀವು ಹೇಳಿದ್ರಲ್ಲ, ಈ ಜ್ಞಾನ ನಮಗೆ ಬೆಳಿಬೇಕಾದ್ರೆ ಎಷ್ಟು ಇಂಪಾರ್ಟೆಂಟ್ ಅಂತ. ನಾನು ಉಯ್ಯಾಲೆ ಸಿನಿಮಾ ಬಗ್ಗೆ ಹಿಂದೆ ಮಾಡಿದ್ನಲ್ಲ ಸಂಚಿಕೆಯಲ್ಲಿ, ಆ ಮಾತಾಡುವಾಗ ಮರ್ತುಬಿಟ್ಟಿದ್ದೆ. ಅಲ್ಲಿ ಒಂದು ಕಲ್ಪನಾ ಅವರಿಂದ ನಾನು ಸ್ವಲ್ಪ ದೂರ ಹೋಗಬೇಕು ಅಂತ ಹೇಳಿ ಪ್ರೇಮಲತಾ ಅಂತ ಒಬ್ಬ ಆರ್ಟಿಸ್ಟು ಅವ್ರನ್ನ Rajkumar ಲವ್ ಮಾಡೋ ಥರ ಸುಮ್ಮನೆ ಆ್ಯಕ್ಟ್ ಮಾಡ್ತಾರೆ.
ಹಾಂ,
ಅಲ್ಲಿ ಒಂದು ಕಲ್ಲು ಕವಿತೆಯ ಹಾಡುವುದು ಅಂತ ಒಂದು ಹಾಡಿದೆ.
ಹಾಡಿದೆ, ಹೌದು.
ಆ ಹಾಡಲ್ಲಿ ಒಂದು ಸಾಲು ಬರುತ್ತೆ, ಸ್ವಾತಿ ಮಳೆಯ ಕೋಟಿ ಹನಿಗೆ ಎಲ್ಲೋ ಒಂದೇ ಮುತ್ತಾಗಿ ಭಾಗ್ಯಶಾಲಿಗೆ ದೊರೆಯುವ ರೀತಿ ನೀನು ಬಂದೆ ನನಗಾಗಿ.
ಹ್ಞೂ ಹ್ಞೂ ನೀನು,
ಸ್ವಾತಿ ಮಳೆಯ ಒಂದು ಹನಿ ಬಿದ್ದಾಗ ಕಪ್ಪೆ ಚಿಪ್ಪೊಳಗಡೆ ಅದು ಮುತ್ತಾಗತ್ತೆ.
ಹೌದು
ಈ ಸಂಗತಿಗಳೆಲ್ಲ ನಮಗೆ ಗೊತ್ತಿರಲಿಲ್ಲ. ಇದನ್ನೆಲ್ಲ ನಾವು ಕೇಳ್ತಾ ಕೇಳ್ತಾ ಈ ಹಾಡುಗಳನ್ನ ನಮ್ಮ ಮನಸ್ಸಿನೊಳಗೆ ಬೇರು ಬಿಟ್ಟಾಗ ಅದು ಏನರ್ಥ, ಅದು ಏನರ್ಥ.
ಹೌದು.
ಈ ಈತನೀಗ ವಾಸುದೇವನು ನನಗೆ ತುಂಬ ಇಷ್ಟವಾದ ಹಾಡು. ನಾನು ಕೆಲವು ಸಾರಿ ನಮ್ಮ ಕಾರ್ಖಾನೆಯಲ್ಲಿ ಸಂಗೀತ ಸ್ಪರ್ಧೆಗಳಲ್ಲೆಲ್ಲ ಅದನ್ನು ಹಾಡಿದ್ದೀನಿ.
ಹ್ಞೂ
ಆದರೆ ನನಗೆ ಅದರ ಪೂರ್ತಿ ಅರ್ಥ ಗೊತ್ತಿರಲಿಲ್ಲ.
ವಾವೆ ಪದ.
ಅದನ್ನು ಈ ಪುಸ್ತಕ ಬಂದ ಮೇಲೆ ನನಗೆ ತುಂಬ ಖುಷಿ ಆಯಿತು. ಅದನ್ನು ಓದಿ ಅದರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದೆ. ಅಂದರೆ ಒಂದು ಪುಸ್ತಕ ಹೇಗೆ ನಮ್ಮ ಜ್ಞಾನದ ಒಂದು ಪರಿಧಿಯನ್ನು ಬೆಳೆಸುತ್ತೆ, ನಮಗೆ ಹೊಳೆದಿದ್ದನ್ನು ನಾವು ಇನ್ನೊಬ್ಬರಿಗೆ ಕೊಡ್ತೀವಿ, ಅದು ಅವರಿಂದ ಮತ್ತೆ ಹತ್ತು ಜನಕ್ಕೆ ತಲುಪುತ್ತೆ.
ಹೌದು
ಈ ರೀತಿಯಾಗಿ ಒಂದು ಜ್ಞಾನ ಪಸರಣ ಆಗಬೇಕು ಅನ್ನೋದು ಒಂದು ಉದ್ದೇಶ.
ಹೌದು,
ಅದಕ್ಕಾಗಿ ನಾವು ಮತ್ತೆ ಈ ಪುಸ್ತಕದ ಕುರಿತು ಇಷ್ಟು ವಿಶದವಾಗಿ ಮಾತಾಡ್ತಾ ಇದ್ದೀವಿ.
ನಿಜವಾಗ್ಲೂ. ಯಾಕೆಂದರೆ ಈಗ ಬಹದ್ದೂರ್ ಗಂಡುನಲ್ಲಿ ಆ ಹಾಡನ್ನ 3 ಸಾಲ ಕೇಳಿದವ್ರಿಗೆ ಗೊತ್ತಿರಲ್ಲ ಅದು ಉಗಾಭೋಗದ ಛಾಯೆ ಅಂತ, ಅದು ಉಗಾಭೋಗದ ಛಾಯೆ ಅಂತ ಗೊತ್ತಿರಲ್ಲ.
ಹಾಂ ಹಾಂ
ಆದರೆ ಈಗ ಓದಿದಾಗ ಗೊತ್ತಾಗುತ್ತೆ.
ಹೌದು.
ಅದರಿಂದಾಗಿ ಈಗ ದಾಸರ ಕೃತಿಗಳ ಬಗ್ಗೆ ಓದೋಣ ಅನಿಸಿದರೆ ಉಗಾಭೋಗ ಅಂದ್ರೇನು, ಪುರಂದರದಾಸರ ಕೃತಿಗಳನ್ನು ಓದೋಣ, ಕನಕದಾಸರನ್ನು ಓದೋಣ, ಸರ್ವಜ್ಞನನ್ನು ಓದೋಣ, ಬಸವಣ್ಣ, ಅಲ್ಲಮಪ್ರಭು, ಈ ರೀತಿ ನಮ್ಮ ಜ್ಞಾನದ ಪರಿಧಿ ಹಿಗ್ತಾ ಹೋಗುತ್ತೆ.
ಹಾಂ ಹ್ಞೂ
ಬಹುಶಃ ಅದೇ ಅತಿ ದೊಡ್ಡ ಕೊಡುಗೆ ಈ ಪುಸ್ತಕದ್ದು.
Rajkumar ಅವರಿಗೆ ಇಷ್ಟವಾದಂಥ ಒಂದು ಉಗಾಭೋಗ ಅಂದರೆ ಕನಕದಾಸರ ಬಾಗಿಲನ್ನು ತೆರೆದು ಹಾಡಿಗೆ ಮುಂಚೆ ಬಳಸ್ತಾರೆ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು.
ಹಾಂ, ಹೌದು.
Rajkumar ಅವರು ತಮ್ಮ ಪ್ರಾಣತ್ಯಾಗ ಮಾಡೋ ದಿವಸ ಕೂಡ ಆ ಹಾಡನ್ನು ಹಾಡ್ಕೋತಾ ಇದ್ರು ಅಂತ ಹೇಳ್ತಾರೆ.